ನಿನ್ನ ಎದೆಯೊಳಗ ಪ್ರೇಮ ಇತ್ತು, ನಿನ್ನನ್ನು ಬಹಳ ದೊಡ್ಡವನನ್ನಾಗಿ ಮಾಡ್ತದೆ ಜಗತ್ತು. ನಿನ್ನ ಎದೆಯೊಳಗ ದ್ವೇಷ ಇತ್ತು, ನಿನ್ನಷ್ಟು ಸಣ್ಣವನೇ ಯಾರೂ ಇಲ್ಲ ಈ ಜಗತ್ತಿನಲ್ಲಿ. ಏನು ದೊಡ್ಡ ಮನೆ ಹಾಕ್ಸಲು ದೊಡ್ಡವಾಗ್ತೇನಿ? ಏನು ದೊಡ್ಡ ಕಾರ್ ಇದ್ರೂ ದೊಡ್ಡವಾಗ್ತೇನು? ದೊಡ್ಡ ಕುರ್ಚಿ ಮೇಲೆ ಕುಂತರು ದೊಡ್ಡವಾಗ್ತೇನು? ಬಹಳ ದುಡ್ಡಿದ್ರೆ ದೊಡ್ಡವಾಗ್ತೇನು ಜಗತ್ತಿನಲ್ಲಿ? ನಮ್ಮ ತಪ್ಪು ಕಲ್ಪನೆ ಇದು. ನಮ್ಮಲ್ಲಿ ಬಹಳ ದುಡ್ಡಿದ್ರೆ ದೊಡ್ಡವರಾಗುವುದಾದ್ರೆ, ಬಹಳ ದುಡ್ಡು ದೊಡ್ಡ ಕುರ್ಚಿ ಮೇಲೆ ಕುಂತವರಷ್ಟೇ ದೊಡ್ಡವರಾಗುವುದಾದ್ರೆ, ಬಹಳ ದೊಡ್ಡ ಮನೆ ಕಟ್ಟಿಸಿದವರಷ್ಟೇ ದೊಡ್ಡವರಾಗುವುದಾದ್ರೆ, ಗಾಂಧೀಜಿ ಹತ್ರ ಇವು ಯಾವೂ ಇರ್ಲಿಲ್ಲ, ಆದ್ರೂ ಜಗತ್ತು ಮಹಾತ್ಮ ಅಂತ ಕರೀಲಿಲ್ಲೇನ ಅವರಿಗೆ? ಈ ಜಗತ್ತಿನಲ್ಲಿ ದುಡ್ಡಿದ್ದವರು ದೊಡ್ಡವರಾಗಿಲ್ಲ, ದೊಡ್ಡ ಕುರ್ಚಿ ಮೇಲೆ ಕುಂತವರು ದೊಡ್ಡವರಾಗಿಲ್ಲ, ದೊಡ್ಡ ಮನಿ ಇದ್ದವರು ದೊಡ್ಡವರಾಗಿಲ್ಲ, ದೊಡ್ಡ ಮನಸ್ಸಿದ್ದವರು ಮಾತ್ರ ಭೂಮಿಯ ಮೇಲೆ ದೊಡ್ಡವರಾಗ್ತಾರೆ. ದೊಡ್ಡ ಮನಸ್ಸಿರಬೇಕು, ಈ ಎದೆಯೊಳಗ ಸಂತೋಷ ಇರಬೇಕಷ್ಟೆ. ಏನು ದೊಡ್ಡವನಾಗ್ಲಿಕ್ಕೆ ಏನೋ ಮಾಡ್ಬೇಕಾಗಿಲ್ಲ. ಯಾರು ನೀರಡಿಸಿ ಬಂದಿರ್ತಾರ ಒಂದು ಕಪ್ ನೀರು ಕೊಡ್ರಿ, ಯಾರು ಹಸಿದು ಬಂದಿರ್ತಾರ ಅವ್ರಿಗೊಂದು ತುತ್ತನ್ನ ಕೊಡ್ರಿ, ಯಾರು ದುಃಖದಿಂದ ನಿಮ್ಮ ಹತ್ರ ಬಂದಿರ್ತಾರ ಅವ್ರ ಕಣ್ಣೀರು ಒರೆಸಿ ಎರಡು ಪ್ರೀತಿಯ ಮಾತು ಹೇಳ್ರಿ, ನಿಮ್ಮಷ್ಟು ದೊಡ್ಡವರ ಯಾರು ಆಗುದಿಲ್ಲ ಜಗತ್ತಿನ. ಮನುಷ್ಯನ ಪ್ರೇಮ ಅವನನ್ನು ಬಹಳ ದೊಡ್ಡವನನ್ನಾಗಿ ಮಾಡುತ್ತದೆ. ಒಬ್ಬ ಒಂದು ಜನ್ ಬುದ್ಧಿಸಮ್ ಅಂತಿದೆ. ಬುದ್ಧಿಸಮ್ ಅಂತ ಒಂದು religion, it is a it is a religion, ಇದೊಂದು ಧರ್ಮ ಅದು. ಅದು ಜನ್ ಬುದ್ಧಿಸಮ್ ಅಂತ ಒಂದು ಬ್ರಾಂಚ್. ಒಬ್ಬ ಗುರುಗಳಿದ್ರು ಒಂದು ಆಶ್ರಮದಲ್ಲಿ. ಒಬ್ಬ ಶಿಷ್ಯ ಬಂದ. ಅವನು ಬಹಳ ಶ್ರೀಮಂತಿದ್ದ. ಅವನ ಹತ್ರ ಬಂಗ್ಲೆ ಇತ್ತು, ಕಾರ್ ಇತ್ತು, ದುಡ್ಡಿತ್ತು, ಆಳುಗಳಿತ್ತು, ಎಲ್ಲ ಇತ್ತು. ಗುರುಗಳ ಹತ್ರ ಏನೂ ಇರಲಿಲ್ಲ. ಒಂದು ಸಣ್ಣ ನದಿಯ ದಂಡೆಯ ಆಶ್ರಮ, ಅಲ್ಲಿ ಒಂದಿಷ್ಟು ಉದ್ಯಾನವನ. ಗುರುಗಳಿಗೆ ಬಂದು ಕೇಳ್ತಾನೆ ಆತ ಶಿಷ್ಯ, ಗುರುಗಳೇ, ನನಗ್ ದೇವರೆಲ್ಲ ಕೊಟ್ಟಾನ, ಏನೂ ಕಡಿಮೆ ಇಲ್ಲ, ಆದ್ರೂ ಯಾಕೆ ಸಂತೋಷ ಇಲ್ಲ ಮನುಷ್ಯನಾಗ? ದೇವರೆಲ್ಲ ಕೊಟ್ಟ, ನನಗೆ ಏನೂ ಕಡಿಮೆ ಇಲ್ಲ ಜೀವನದಲ್ಲಿ, ಆದ್ರೂ ಸಂತೋಷ ಇಲ್ಲಲ್ಲ ಯಾಕ? ಗುರುಗಳಂದ್ರು, ಮತ್ತೆ ದೇವ್ರು ಎಲ್ಲಾ ನಿನಗ್ ಕೊಟ್ಟ ಮೇಲೆ ಸಂತೋಷ ಇರ್ಬೇಕಾಗಿತ್ತಲ್ಲ ನಿನಗ. ನಾನು ಅದನ್ನ ವಿಚಾರ ಮಾಡಕತ್ತೀನಿ, ನಿಮ್ಮ ಹತ್ರ ಏನೂ ಇಲ್ಲ, ಒಂದು ಸಣ್ಣ ಗುಡಿಸಲಿನೊಳಗದಿರಿ, ಆದ್ರೆ ನಿಮ್ಮ ಮುಖದ ಮೇಲೆ ಎಷ್ಟು ಕಳೆ, ಎಷ್ಟು ತೇಜಸ್ಸು. ನನ್ನ ಮುಖದ ಮೇಲೆ ಯಾಕ ಕಳೆ ಇಲ್ಲ? ನನ್ನ ಎದೆಯೊಳಗೆ ಯಾಕೆ ಸಂತೋಷ ಇಲ್ಲ? ಗುರುಗಳಂದ್ರು, ತಿಳ್ಕೊಬೇಕಂತ ಬಂದೇನ್ ನೀನು? ಇಲ್ಲ, ತಿಳ್ಕೊಬೇಕಂತ ಬಂದೇನಿ. ಹಾಗಾದ್ರೆ ಹೊರಗೆ ಒಂದು ತೋಟ ಐತಲ್ಲ ಆಶ್ರಮದ್ದು, ಆ ತೋಟದೊಳಗೆ ಕೂಡು ಅಂತ ಹೇಳಿದ್ರು. ಶಿಷ್ಯ ಹೋಗಿ ಆ ತೋಟದೊಳಗೆ ಕುಂತ. ಒಂದು ತಾಸಾತು, ಎರಡು ತಾಸಾತು, ಗುರುಗಳೇನು ಕರೀಲಿಲ್ಲ. ಆಮೇಲೆ ಎರಡು ತಾಸಾದ್ಮೇಲೆ ಕರೆದ್ರು ಗುರುಗಳು, ನಿನಗ ಅರ್ಥ ಆತೇನು ಅಂತ ಕೇಳಿದ್ರು. ನಿನಗೆ ಯಾಕೆ ದುಃಖ ಆಗೈತಿ, ನಿನ್ನ ಜೀವನದೊಳಗೆ ಯಾಕೆ ಸಂತೋಷ ಇಲ್ಲ ಅಂತ ನಿನಗೆ ತಿಳಿದೈತೇನು? ಆವಾಗ ಶಿಷ್ಯ ಹೇಳ್ದ, ನನಗೆ ತಿಳಿದಿಲ್ಲ. ಅಲ್ಲ, ಈ ತೋಟ ನೋಡಿ ಎಲ್ಲ ನಿನಗೆ ತೋಟ ನೋಡಿದ ಮೇಲೇನು ಗೊತ್ತಾಗ್ಲಿಲ್ಲೇನು? ಎಲ್ಲಾ ತೋಟ ನೋಡಿದ ಮೇಲೇನು ಅರ್ಥ ಆಗ್ಲಿಲ್ಲ ನಿನಗ? ಅವ ಅಂದ, ಇಲ್ಲ, ಅರ್ಥ ಆಗ್ಲಿಲ್ಲ ನನಗ. ನೋಡು, ಈ ನಿಸರ್ಗ ಐತಿ, ಮನುಷ್ಯನು ಅದಾನ.
ಎಂದಾದರೂ ಕುರಿ, ಕೋಳಿ, ಪಶು, ಪಕ್ಷಿ, ಪ್ರಾಣಿ ಪುರಾಣ ಪ್ರವಚನ ಕೇಳ್ಯಾವೇನ್? ಏನೂ ಕೇಳಿಲ್ಲ. ಆದ್ರೂ ಎಷ್ಟು ಸಂತೋಷವಾಗಿ ಅದಾವು. ನೀವೆಷ್ಟು ಪುರಾಣ ಕೇಳಿರಿ, ಪ್ರವಚನ ಕೇಳಿರಿ, ಹೇಳ್ಯಾರ, ಆದ್ರೂ ನಮಗ್ ಸಂತೋಷವಾಗಿಲ್ಲ. ಯಾಕೆ ನಿಸರ್ಗದೊಳಗಿರುವಂಥ ಒಂದು ಗಿಡ ಇಷ್ಟು ಸಂತೋಷವಾಗೈತಿ, ಮನುಷ್ಯ ಯಾಕೆ ಸಂತೋಷವಾಗಿಲ್ಲ? ಒಂದು ಗಿಡ ನೋಡ್ರಿ, ಪ್ರತಿಯೊಂದು ಬಳ್ಳಿ ಪ್ರತಿನಿತ್ಯ ತನ್ನ ಹೃದಯದೊಳಗಿಂದ ಸಾವಿರಾರು ಹೂವುಗಳನ್ನ ಅರಳಿಸ್ತೈತಿ. ಆದ್ರೆ ಎದ್ದು ಕೂಡ್ಲೆ ಹೂವಿನ ಮುಖ ನೋಡ್ತೀವಿ ನಾವು. ಆದ್ರೆ ಯಾರ ಎದ್ದು ಕೂಡ್ಲೆ ನಿನ್ನ ಮುಖ ನೋಡಬಾರ್ದಾಗಿತ್ತು ನೋಡಂತಿರ್ತೀವಿ ನಾವು. ಮನುಷ್ಯರ ಮುಖ ನೋಡಕ್ ಇಷ್ಟ ಆಗುದಿಲ್ಲ, ಆದ್ರೆ ಹೂವಿನ ಮುಖ ನೋಡಕ್ ನಮ್ಗೆ ಯಾರಿಗಾದ್ರೂ ಬೇಸರ ಆಗ್ತೈತೆ. ಯಾಕೆ ಹೂವು ಅಷ್ಟು ದೊಡ್ಡದಾತು? ಗುರು ಅಂತನ ನೋಡು, ನಿಸರ್ಗದೊಳಗ ಒಂದು ಸಣ್ಣ ಹೂವಿನ ಬಳ್ಳಿನೂ ಬೆಳೆದೈತಿ. ಯಾಕ ನಿಸರ್ಗ ಸಂತೋಷವಾಗೈತಿ, ಮನುಷ್ಯ ದುಃಖಿ ಯಾಕದಾನಂದ್ರ, ಒಂದು ಸಲ ನಿಸರ್ಗ ನೋಡು, ಒಂದು ಸಣ್ಣ ಹೂವಿನ ಗಿಡನೂ ಬೆಳೆದೈತಿ. ಎಷ್ಟೈತಿ? ಮೂರ್ ಫೀಟ್ ಐತಿ. ಅದರ ಮಗ್ಗಲ ಒಂದು ತೆಂಗಿನ ಗಿಡನೂ ಬೆಳೆದೈತಿ, ಐವತ್ತು ಫೀಟ್ ಬೆಳೆದೈತಿ. ತೆಂಗಿನ ಗಿಡ ಅದರ ಪಾಡಿಗೆ ಅದು ಬೆಳೆದೈತಿ, ಹೂವಿನ ಗಿಡ ಅದರ ಅದ್ರ ಪಾಡಿಗೆ ಅದು ಬೆಳೆದೈತಿ. ಯಾಕ ನಿಸರ್ಗದೊಳಗೆಲ್ಲಾ ಸಂತೋಷವಾಗೈತಿ ಅಂದ್ರ, ಒಂದು ಸಣ್ಣ ಹೂವಿನ ಗಿಡ ತನ್ನ ಮಗ್ಗಲ ಐವತ್ತು ಫೀಟ್ ಬೆಳೆದ ತೆಂಗಿನ ಗಿಡಕ್ಕೆ ನೋಡಿ ಎಂದೂ ಅದು ದ್ವೇಷ ಪಟ್ಟಿಲ್ಲ. ಇದು ನನ್ನ ಮಗ್ಗಲ ಇದ್ದು ಇಷ್ಟೆತ್ತರಕ್ಕೆ ಯಾಕೆ ಬೆಳಿಬೇಕು, ಹೆಂಗರ ಮಾಡಿ ಇದನ್ನು ಮುರಿಬೇಕಂತದು ಎಂದೂ ಇಚ್ಛೆ ಪಟ್ಟಿಲ್ಲ. ಅದರ ಪಾಡಿಗೆ ಅದು ಬೆಳೆದೈತಿ, ಇದರ ಪಾಡಿಗೆ ಇದು ಬೆಳೆದೈತಿ, ಅದಕ್ಕೆ ಅದು ಸಂತೋಷ ಆಗೈತಿ. ಮನುಷ್ಯ ಹಾಗಲ್ಲ. ನಮ್ಮ ಮನಿ ಮಗ್ಗಲ್ದವ್ರು ಯಾರ ಸ್ವಲ್ಪ ಎರಡು ಅಂತಸ್ತಿನ ಮನಿ ಹಾಕಿದ್ರು ಅಂದ್ರ ರಾತ್ರಿ ಏನಾರ ಮಾಡಿ ಎರಡು ನಿಂಬೆ ಹಣ್ಣು ಒಗೆಯಬೇಕಂತ ನಾವ್ ವಿಚಾರ ಮಾಡ್ತೀವಿ, ಅದಕ್ಕೆ ದುಃಖ ಐತಿ. ಗಿಡ ಮಗ್ಗಲಿದ್ದಿದ್ದಕ್ಕೆ ಬೆಳೆಸೈತಿ, ಅದಕ್ಕೆ ಅದು ಸಂತೋಷ ಐತಿ. ನಾನು ಮಗ್ಗಲಿದ್ದವ್ರಿಗೆ ಒಂದ್ ಸ್ವಲ್ಪ ಚಂಡ ಹಾರಸಬೇಕಂತೀನಿ, ಅದಕ್ಕೂ ದುಃಖ ಆಗೈತೆ ನನಗಷ್ಟೇ. ನಿನ್ನ ಎದೆಯೊಳಗಿನ ಸಂತೋಷ ನಿನಗ ಪ್ರೇಮ ನಿನಗ ಸಂತೋಷ ಕೊಟ್ಟಿತು, ನಿನ್ನ ಎದೆಯೊಳಗಿನ ದ್ವೇಷ ನಿನಗ ದುಃಖ ಕೊಡ್ತೈತಿ. ಅದಕ್ಕೆ ಮನುಷ್ಯ ಬದುಕಬೇಕಾದ್ರ ಪ್ರೇಮ ತುಂಬಿಕೊಂಡು ಬದುಕುವುದೇ ಹೊರತು ದ್ವೇಷ ತುಂಬಿಕೊಂಡು ಬದುಕುವುದಲ್ಲ. ನನ್ನ ಮನಿ ಈಗ ಒಬ್ಬ ಯಾರೋ ಹೊಲ, ನನ್ನ ಮಗ್ಗಲಿದ್ದ ಹೊಲ ಅವಂದು ಹತ್ತು ಚೀಲ ಆಗಲ್ಲ ಹದಿನೈದು ಚೀಲ ಆತಪ್ಪ. ಏನಾರ ಮಾಡಿ ಅವನು ಹೊಲಕ್ಕೆ ಏನಾರ ಒಂದಿಷ್ಟು ಗೊಂಬೆ ಮಾಡಿ ಒಗಿಬೇಕನ್ನೋ ಬುದ್ಧಿ ಬರಬಾರ್ದ ನಮಗ. ದ್ವೇಷ ಇತ್ತು ಮನಸ್ಸು ಕೆಡತೈತಿ. ಅವ ಹದಿನೈದು ಚೀಲ ಬೆಳೆದಾನ ಅಂದ್ರೆ ಸಂತೋಷ ಪಡ್ಬೇಕ. ಅವ ಕಷ್ಟಪಟ್ಟಾನ, ದೇವ್ರನಿಗೆ ಕೊಟ್ಟಾನಪ್ಪ, ಮುಂದಿನ ಸಲ ನಾನು ಕಷ್ಟಪಟ್ಟು ಇಪ್ಪತ್ತು ಚೀಲ ಬೆಳೆಯಬಲ್ಲೆ ಒಂದು ನೋಡಿ ಕಲಿತೀನಿ ಅಂತ ಪ್ರೇಮ ಬಂತು, ನೀ ದೇವರಾಗ್ತಿ ಅಷ್ಟೇ. ನಿನ್ನ ಎದೆಯೊಳಗಿನ ಪ್ರೇಮ ನಿನಗೆ ದೊಡ್ಡದು ಮಾಡುತ್ತೆ. ಈಗ ಜೀವನ ನೋಡಬೇಕಷ್ಟೇ, ನೋಡುವ ದೃಷ್ಟಿಕೋನದ ಮೇಲೆ ಜೀವನ ಅಷ್ಟು ಸುಂದರ ಆಗ್ತದೆ. ನಮಗ್ ಜೀವನ ನೋಡಾಕ ಬರೋದಿಲ್ಲ. ಈಗ ನಮ್ಮ ಮನೆ ಮಗ್ಗಲ ಯಾರೋ ಒಬ್ರು ಒಂದ್ ಚಲೋ ಫ್ರಿಡ್ಜ್ ತಂದಿರ್ತಾರ.
ನಮ್ಮ ಮನ್ಯಾಗ ಫ್ರಿಜ್ ಇರುವುದಿಲ್ಲ. ಅವಾಗ ನಮ್ಗೆ ಏನ್ ಅನುಭವ ಆಗ್ತೈತಿ? ಏನ್ ಬಿಡಪ್ಪ, ನಾವ್ ಎಷ್ಟು ದುಡಿದ್ರೆ ಏನೈತಿ, ಇಷ್ಟ ಅಲ್ಲ ನಮ್ಮ ಮನೆ ಬರ. ನಮ್ಮ ಮನಿ ಮಗ್ಗಲ್ದವ್ರು ನೋಡು, ಚಲೋ ಫ್ರಿಜ್ ತಂದಾರ, ಎಷ್ಟು ಚಲೋ ಐತೆ ಅವ್ರದ್ದು, ಎಷ್ಟು ಶ್ರೀಮಂತರ ಅದಾರ, ಎಷ್ಟು ಆನಂದ ಅದಾರ. ಹಿಂಗ ಅವ್ರು ಫ್ರಿಜ್ ತಂದಾರ, ಶ್ರೀಮಂತರು, ನಮ್ಮ ಮನ್ಯಾಗ ಏನೂ ಇಲ್ಲ, ಬಡವ್ರು. ನೀ ಹಿಂಗ ಅನ್ಕೊಂತ ಹೋದ್ರೆ ನಿಮ್ಮನ್ನ ಯಾರು ಶ್ರೀಮಂತರ ಮಾಡಾಕ ಆಗೋದಿಲ್ಲ. ಹಿಂಗ ಅನ್ಕೋಬಾರ್ದು. ಹಿಂಗ ಅಂದ್ಕೊಂಡು ದುಃಖ ಆಗತ್. ನಮ್ಮ ಮನಿ ಮಗ್ಗಲ್ದವ್ರು ಎಷ್ಟು ಚಲೋ ಅದಾರಪ್ಪ, ಚಲೋ ಫ್ರಿಜ್ ಐತಿ, ಅವ್ರು ಚಲೋ ಆರಾಮ್ ಅದಾರ, ನಮ್ಮ ಮನ್ಯಾಗ ಫ್ರಿಜ್ ಇಲ್ಲ, ನಾವು ಬಡವರು, ನಮ್ದು ದುಃಖದ ಜೀವನ ಅಂತ ಹಿಂಗ ಅನ್ಕೋಬಾರ್ದು. ಹೆಂಗ ಅನ್ಕೋಬೇಕು ಅಂದ್ರ, ನಮ್ಮ ಮನ್ಯಾಗ ಫ್ರಿಜ್ ಇರದೇ ಇದ್ರೆ ಏನಾತ, ಅವ್ರ ಮನ್ಯಾಗ ಫ್ರಿಜ್ ಇದ್ರೆ ಏನಾತು? ಫ್ರಿಜ್ ಇದ್ದಿದ್ರ ಮನ್ಯಾಗಿರ ಹಣೆ ಬರಿ ಏನ್ ಚಲೋ ಐತಿ, ಎರಡೆರಡ್ ದಿವ್ಸದ್ದು ಮೂರ್ ಮೂರ್ ದಿವ್ಸದ್ದು ಹಳಸಿದಿಟ್ಕೊಂಡು ತಿಂತಾವ. ನಮ್ಮ ಮನ್ಯಾಗ ಏನೂ ಇಲ್ಲ ಅಂದ್ರೆ ತಾಜಾ ತಾಜಾ ಬಿಸಿ ಬಿಸಿದ್ ಮಾಡ್ಕೊಂಡು ಉಣ್ತೀವಲ್ಲ, ನಾವು ನಿಜವಾದ ಶ್ರೀಮಂತರು. ಅಂದ್ರೆ ನಿಮ್ಮಷ್ಟು ಶ್ರೀಮಂತರ ಯಾರು ಇಲ್ಲ. ದೇವ್ರು ನಮಗೆ ಏನ ಕೊಟ್ಟಿರ್ಲಿ, ದೇವ್ರು ನಮಗೆ ಏನ ಕೊಟ್ಟಿರ್ಲಿ, ಅದನ್ನ ಪ್ರೇಮದಿಂದ ಸ್ವೀಕಾರ ಮಾಡಬೇಕಷ್ಟೆ. ಆ ಪ್ರೇಮದ ಭಾವ ಬದುಕನ್ನ ದೊಡ್ಡದು ಮಾಡುತ್ತದೆ.